ಹೇಳಿ.
ಸೊ ಸರ್ಕಾರಿ ಹಿರಿಯ ಪ್ರಾಥಮಿಕ ಕಾಲೇಜ್ ಕಡಬ, ಪದವಿ ಪೂರ್ವ ಕಾಲೇಜ್, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಕಡಬ ಇವತ್ತು ಬೆಳಗ್ಗೆ ಒಂಬತ್ತು ಐವತ್ತೈದಕ್ಕೆ ಈ ಒಂದು ಹುಡುಗಿ ಮೇಲೆ ಈ ಅವನ ಹೆಸರು ಏನು ಅಬಿನ್ ಅಬಿನ್ ಅನ್ನೋನು ಆ್ಯಸಿಡ್ ಹಾಕಿದ್ದಾನೆ.
ಅಭಿ.
ಅದು ಅಕ್ಕಪಕ್ಕ ಕೂತಿರೋ ಇನ್ನಿಬ್ಬರು ಹುಡುಗಿರ ಮೇಲೂ ಕೂಡ ಬಿದ್ದಿದೆ. ರೈಟ್ ನಾವು ಆ ಹುಡುಗಿರು there is no danger, already ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದೀವಿ. ಇವನನ್ನು ಆಲ್ರೆಡಿ ಸೆಕ್ಯೂರ್ ಕೂಡ ಮಾಡಿದ್ದೀವಿ. ಇವನು ಬೇಸಿಕ್ಲಿ ಮಲ್ಲಾಪುರಂದವನು, ಅಲ್ಲಿ ಎಮ್ ಬಿ ಎ ಓದ್ತಾ ಇದ್ದಾನೆ, ಇಪ್ಪತ್ತ್ಮೂರು ವರ್ಷ. ಆ್ಯಂಡ್ ಈ ಹುಡುಗಿ ಬೇಸಿಕ್ಕಾಗಿ ಅಲ್ಲಿ ತಾಯಿ ಮನೆ, ಇವ್ರ ಇವನ ಮನೆಯಿಂದ ಒಂದು ಎಂಟು ಕಿಲೋಮೀಟರ್ ದೂರದಲ್ಲಿ ತಾಯಿ ಮನೆ ಇದೆ, ಅಲ್ಲೇ ಮಲ್ಲಾಪುರಂದಲ್ಲಿ. ಅಲ್ಲಿ ಬರ್ತಿದ್ದಾಗಿಂದ ಪರಿಚಯ. ಆ್ಯಕ್ಚುಲಿ ಈ ಹುಡುಗಿದು ಕಸಿನ್ಸ್ ಅವನಿಗೆ ಅವನ ಸ್ಕೂಲ್ನಲ್ಲಿ, ಅವನು ಓದೋ ಕಾಲೇಜ್ನಲ್ಲಿ ಓದ್ತಾ ಇದ್ದಾರೆ. ಸೊ ಹಾಗೆ ಪರಿಚಯ ಆಗಿ ಇವಳ ಜೊತೆ ಪಾಸ್ಟ್ ಟೂ ಇಯರ್ಸಿಂದ ಮೆಸೇಜ್ ಮಾಡಿಕೊಂಡು ಪರಿಚಯ ಇಟ್ಕೊಂಡಿದ್ದ. ಈಗೇನೋ ಹುಡುಗಿ ರಿಜೆಕ್ಟ್ ಮಾಡಿದ್ದಾಳೆ ಅಂತ ಹೇಳಿ ಕೋಪಕ್ಕೆ ಬಂದು ಇವತ್ತು ಹಾಕಿರೋದು ಮೇಲ್ನೋಟಕ್ಕೆ, ನಮ್ಮ ಮೇಲೆ ನೋಟಕ್ಕೆ ತನಿಖೆ ಮಾಡಿರೋದ್ರಲ್ಲಿ ಗೊತ್ತಾಗ್ತಾ ಇದೆ. ಸೊ ಆಲ್ರೆಡಿ ಫಾರೆನ್ಸಿಕ್ ಟೀಮ್ನವರೆಲ್ಲ ಕೂಡ ಇಲ್ಲಿ ಬಂದಿದ್ದಾರೆ. ಅವರು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿದ್ಮೇಲೆ ತಿಳಿಸ್ತೀವಿ.
ಈಗ ಗಾಯಾಳುಗಳ ಸ್ಥಿತಿ?
ಗಾಯ ಎಲ್ಲೆಲ್ಲಿ?
ಏನು ಅದೇ ಮೂರು ಜನ, ಅದರಲ್ಲಿ ಒಬ್ಬಳು ಮೇಯ್ನ್ ಇವಳು, ಇಬ್ಬರು ಕೂಡ ಒಂದೇ ಕೋಮಿನವರಾಗಿದ್ದಾರೆ. Both of them belong to same community. ಇನ್ನಿಬ್ಬರು ಪಕ್ಕ ಅಕ್ಕಪಕ್ಕ ಕೂತಿದ್ದವ್ರಿಗೆ ಕೂಡ ಮೈನರ್ ಇಂಜುರೀಸ್ ಆಗಿದೆ, but that is comparatively minor injuries ಇದೆ. ಈ ಹುಡುಗಿಗೆ ಏನು ಬರ್ನ್ ಆಗಿದೆ ಅದು ಕೂಡ ಏನು ಆ ಥರ ಲೈಫ್ ಥ್ರೆಟ್ನಿಂಗ್ ಯಾವುದೂ ಇಲ್ಲ. Already she has been shifted.
sir, ಏನು ಆ್ಯಸಿಡ್ ಏನಂತೇಳಿ ಏನಾದರೂ ಗೊತ್ತಾಗಿದೆ?
ಅದು ಡೀಟೇಲ್ಸ್ ಎಫ್ ಎಸ್ ಎಲ್ಗೆ ಹೋದ್ಮೇಲೆ ಗೊತ್ತಾಗುತ್ತೆ.
ಸರ್, ಸೇಮ್ ಯೂನಿಫಾರ್ಮ್ ಹಾಕಿದ್ದು ಅಂತ ಹೇಳ್ತಾರೆ.
ಯೂನಿಫಾರ್ಮ್ ಹಾಕಿ ಬಂದಿದ್ದ?
ಅದು ಅದೇ ಅದು ಎಲ್ಲಿಂದ ಬಂತು ಅನ್ನೋದೆಲ್ಲ ಎನ್ಕ್ವೈರಿ ಮಾಡ್ತಿದ್ವಿ. ಈಗ ಮೇಲ್ನೋಟಕ್ಕೆ ನೋಡಿದಾಗ ಅದೇ ಥರದ ಸಿಮಿಲರ್ ಕೈಂಡ್ ಆಫ್ ಯೂನಿಫಾರ್ಮ್ ಬೇರೆ ಕಾಲೇಜ್ಗಳಿಗೂ ಇದೆಯಂತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅವನಿಗೆಲ್ಲೋ ಪರ್ಚೇಸ್ ಮಾಡಿದ್ನಂತೆ ಅಂಗಡಿಯಲ್ಲಿ ಅಂತ ಹೇಳ್ತಾ ಇದ್ದಾನೆ. ಫರ್ದರ್ ಎನ್ಕ್ವೈರಿನಲ್ಲಿ ಗೊತ್ತಾಗುತ್ತೆ.
ಅಂದರೆ ಅವನು ಪ್ಲ್ಯಾನ್ ಮಾಡಿದ್ದ ಈ ಹಿಂದೆ?
ಅದೇ ಇದು ಉದ್ದೇಶ ಅಂತೂ ಇದಕ್ಕೋಸ್ಕರನೇ ಬಂದಿದ್ದಾನೆ ಅನ್ನಿಸ್ತಾ ಇದೆ.